ವೀಕ್ಷಕರೇ ನಮಸ್ಕಾರ. ಉಡ ಮನೆಗೆ ಬಂದರೆ ಅದು ಸಾಮಾನ್ಯವಾಗಿ ಪ್ರಾಣಿ, ಆಹಾರ, ನೀರು ಅಥವಾ ಆಶ್ರಯವನ್ನು ಹುಡುಕುತ್ತದೆ ಎಂದು ಸೂಚಿಸುತ್ತದೆ. ಈ ಹಲ್ಲಿಗಳು ವಿಷಕಾರಿಯಲ್ಲದ ಮತ್ತು ಸಾಮಾನ್ಯವಾಗಿ ಮನುಷ್ಯರಿಂದ ದೂರ ಓಡುತ್ತವೆ. ಆದರೆ ಅವು ಕುತೂಹಲದಿಂದ ಅಥವಾ ಕೀಟಗಳು, ಸಣ್ಣ ಪ್ರಾಣಿಗಳು ಅಥವಾ ಉಷ್ಣತೆಯಿಂದ ಆಕರ್ಷಿತಗೊಂಡರೆ ಮನೆಗಳಿಗೆ ಪ್ರವೇಶಿಸಬಹುದು. ಕೆಲವು ಸಂಸ್ಕೃತಿಗಳಲ್ಲಿ ಉಡದ ಉಪಸ್ಥಿತಿಯನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೆ ಇದನ್ನು ಶಕುನ ಅಥವಾ ಬದಲಾವಣೆಯ ಸಂಕೇತವಾಗಿ ಕಾಣಬಹುದು. ಆದಾಗ್ಯೂ ಪ್ರಾಯೋಗಿಕ ದೃಷ್ಟಿಕೋನದಿಂದ ಹಲ್ಲಿಗೆ ಹಾನಿಯಾಗದಂತೆ ಶಾಂತವಾಗಿರುವುದು ಮತ್ತು ಹೊರಗೆ ಮಾರ್ಗದರ್ಶನ ಮಾಡುವುದು ಉತ್ತಮ ವಿಧಾನವಾಗಿದೆ. ಏಕೆಂದರೆ ಅವು ಸಾಮಾನ್ಯವಾಗಿ ಹಾನಿಕಾರಕವಲ್ಲದ ಮತ್ತು ಕೀಟಗಳ ಸಂಖ್ಯೆಯನ್ನು ನಿಯಂತ್ರಿಸುವಲ್ಲಿ ಅವುಗಳ ಪಾತ್ರ ಮಹತ್ವದಾಗಿದೆ. ಉಡ ಮನೆಯೊಳಗೆ ಬರಬಾರದು. ಹಾಗೇನಾದರೂ ಬಂದರೆ ಅದರಿಂದ ಅಪಶಕುನ ಎಂಬ ನಂಬಿಕೆ ಜನಪದದಲ್ಲಿದೆ. ಉಡ ಭಾರತೀಯ ಉಪಖಂಡಕ್ಕೆ ಸ್ಥಳೀಯವಾಗಿರುವ ದೊಡ್ಡ ಮತ್ತು ಪ್ರಾಥಮಿಕವಾಗಿ ನೆಲದಲ್ಲಿ ವಾಸಿಸುವ ಸರೀಸೃಪವಾಗಿದೆ. ಕೆಲವೊಮ್ಮೆ ವಿವಿಧ ಕಾರಣಗಳಿಂದಾಗಿ ಮನೆಗಳಿಗೆ ಅಲೆದಾಡಬಹುದು. ಅವು ಸಾಮಾನ್ಯವಾಗಿ ಆಹಾರ, ಉಷ್ಣತೆ ಅಥವಾ ನೀರಿನ ಪರಿಮಳದಿಂದ ಆಕರ್ಷಿಸಲ್ಪಡುತ್ತವೆ ಹಾಗೂ ಅವು ನೈಸರ್ಗಿಕ ಕೀಟನಾಶಕವಾಗಿವೆ. ಆಗಾಗ್ಗೆ ಸಣ್ಣ ಸಸ್ತನಿಗಳು, ಪಕ್ಷಿಗಳು ಮತ್ತು ಕೀಟಗಳನ್ನು ಬೇಟೆಯಾಡುತ್ತವೆ. ಅವುಗಳ ಉಪಸ್ಥಿತಿಯು ಈ ಪ್ರದೇಶದಲ್ಲಿ ಸಾಕಷ್ಟು ಬೇಟೆಯನ್ನು ಅಥವಾ ಅಡಗಿಕೊಳ್ಳಲು ಸ್ಥಳಗಳನ್ನು ಹೊಂದಿದೆ ಎಂದು ಸೂಚಿಸುತ್ತದೆ. ವಿವಿಧ ಜಾನಪದ ನಂಬಿಕೆಗಳು ಮತ್ತು ಸಾಂಸ್ಕೃತಿಕ ವ್ಯಾಖ್ಯಾನಗಳಲ್ಲಿ ಒಬ್ಬರ ಮನೆಗೆ ಉಡದ ಆಗಮನವು ವಿಭಿನ್ನ ಸಾಂಕೇತಿಕ ಅರ್ಥಗಳನ್ನು ಹೊಂದಿರುತ್ತದೆ. ಅದೃಷ್ಟ ಅಥವಾ ಅದೃಷ್ಟದ ಚಿಹ್ನೆ. ಭಾರತದ ಕೆಲವು ಭಾಗಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಭಾಗಗಳಲ್ಲಿ ಧನಾತ್ಮಕ ಶಕುನವಾಗಿ ನೋಡಬಹುದು. ಇದು ಅದೃಷ್ಟ ಅಥವಾ ಮುಂಬರುವ ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಬದಲಾವಣೆ ಅಥವಾ ಪರಿವರ್ತನೆಯ ಸಂಕೇತ. ಕೆಲವರಿಗೆ ಮಾನಿಟರ್ ಹಲ್ಲಿಯ ಆಗಮನವು ಪರಿವರ್ತನೆ ಅಥವಾ ಬದಲಾವಣೆಯ ಅವಧಿಯನ್ನು ಸೂಚಿಸುತ್ತದೆ. ಸರೀಸೃಪಗಳು ಸಾಮಾನ್ಯವಾಗಿ ಹೊಂದಿಕೊಳ್ಳುವಿಕೆಯನ್ನು ಸಂಕೇತಿಸುತ್ತದೆ, ಏಕೆಂದರೆ ಅವುಗಳು ವಿವಿಧ ಪರಿಸರದಲ್ಲಿ ಅಭಿವೃದ್ಧಿ ಹೊಂದುವ ಸಾಮರ್ಥ್ಯವನ್ನು ಹೊಂದಿದೆ. ಕೆಲವು ಸಂಪ್ರದಾಯಗಳಲ್ಲಿ ಹಲ್ಲಿಗಳಂತಹ ಪ್ರಾಣಿಗಳು ಮನೆಗೆ ರಕ್ಷಣಾತ್ಮಕ ಶಕ್ತಿಯನ್ನು ತರುತ್ತವೆ ಎಂದು ಭಾವಿಸಲಾಗಿದೆ. ಇದು ನಕಾರಾತ್ಮಕ ಶಕ್ತಿಗಳ ಶುದ್ಧೀಕರಣವನ್ನು ಸಂಕೇತಿಸುತ್ತದೆ. ಪರಿಸರ ಸೂಚಕ. ಪ್ರಾಯೋಗಿಕವಾಗಿ ಹೇಳುವುದಾದರೆ, ನೈಸರ್ಗಿಕ ಕೀಟ ನಿಯಂತ್ರಕವಾಗಿರುವುದರಿಂದ ಅವುಗಳ ಉಪಸ್ಥಿತಿಯು ಆರೋಗ್ಯಕರ ಸ್ಥಳೀಯ ಪರಿಸರ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಒಂದು ಪ್ರದೇಶದಲ್ಲಿ ಅವುಗಳ ಬದುಕುಳಿಯುವಿಕೆಯು ಕೀಟಗಳು ಅಥವಾ ಸಣ್ಣ ಬೇಟೆಯ ಪ್ರಾಣಿಗಳ ಲಭ್ಯತೆಯನ್ನು ತೋರಿಸುತ್ತದೆ. ಇದು ಸಮತೋಲಿತ ವಾತಾವರಣವನ್ನು ಸೂಚಿಸುತ್ತದೆ. ವಿವಿಧ ಪ್ರದೇಶಗಳಾದ್ಯಂತ ಸಾಂಸ್ಕೃತಿಕ ನಂಬಿಕೆಗಳು. ಭಾರತ ಮತ್ತು ದಕ್ಷಿಣ ಏಷ್ಯಾ. ಭಾರತದಲ್ಲಿ ಉಡ ಮನೆಗೆ ಭೇಟಿ ನೀಡಿದಾಗ ಕೆಲವರು ಅದನ್ನು ಅದೃಷ್ಟ ಅಥವಾ ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸುತ್ತಾರೆ.
ವಿಶೇಷವಾಗಿ ಅದು ಶಾಂತವಾಗಿ ಉಳಿದು ತನ್ನಷ್ಟಕ್ಕೆ ತಾನು ಹೊರಟು ಹೋದರೆ. ಆದಾಗ್ಯೂ ವ್ಯಾಖ್ಯಾನಗಳು ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತವೆ. ಕೆಲವು ಜನರು ಹಲ್ಲಿಗಳನ್ನು ದೈವಿಕ ಶಕ್ತಿಗಳೊಂದಿಗೆ ಸಂಯೋಜಿಸುತ್ತಾರೆ ಹಾಗೂ ಅವುಗಳ ನೋಟವು ಪೂರ್ವಜರಿಂದ ಆಶೀರ್ವಾದ ಅಥವಾ ಸಂದೇಶವನ್ನು ಸಂಕೇತಿಸುತ್ತದೆ ಎಂದು ನಂಬುತ್ತಾರೆ. ಸಾಂಪ್ರದಾಯಿಕ ಏಷ್ಯನ್ ನಂಬಿಕೆಗಳು. ಆಗ್ನೇಯ ಏಷ್ಯಾ ಸೇರಿದಂತೆ ಏಷ್ಯಾದ ವಿವಿಧ ಭಾಗಗಳಲ್ಲಿ ದೊಡ್ಡ ಹಲ್ಲಿಯನ್ನು ನೋಡುವುದು ಎಚ್ಚರಿಕೆಯಿಂದ ಅಥವಾ ಜಾಗರೂಕವಾಗಿರಲು ಎಚ್ಚರಿಕೆಯನ್ನು ಸೂಚಿಸುತ್ತದೆ. ಒಬ್ಬರ ಸುತ್ತಮುತ್ತಲಿನ ಅಥವಾ ವ್ಯವಹಾರಗಳ ಬಗ್ಗೆ ಹೆಚ್ಚು ಗಮನ ಹರಿಸುವ ಅಗತ್ಯವನ್ನು ಸೂಚಿಸುತ್ತದೆ ಎಂದು ಕೆಲವರು ನಂಬುತ್ತಾರೆ. ಪರಿಸರ ಮತ್ತು ಪ್ರಾಯೋಗಿಕ ಕಾರಣಗಳು. ಆಹಾರ ಅಥವಾ ಆಶ್ರಯದಿಂದ ಆಕರ್ಷಿತರಾಗುತ್ತವೆ. ಬೆಂಗಾಲ್ ಮಾನಿಟರ್ಗಳು ಆಹಾರವನ್ನು ಹುಡುಕಿಕೊಂಡು ಮನೆಗಳಿಗೆ ಪ್ರವೇಶಿಸುತ್ತವೆ. ಹೆಚ್ಚಿನ ಕೀಟಗಳ ಜನಸಂಖ್ಯೆ ಸಾಕು ಪ್ರಾಣಿಗಳ ಆಹಾರವನ್ನು ಬಿಟ್ಟರೆ ಅಥವಾ ಸುತ್ತಲೂ ಸಣ್ಣ ಪ್ರಾಣಿಗಳು ಇದ್ದರೆ ಅವು ಪರಿಮಳವನ್ನು ಅನುಸರಿಸಬಹುದು. ಶೀತ ಅಥವಾ ಮಳೆಗಾಲದಲ್ಲಿ ಅವು ಮನೆಗಳಂತಹ ಬೆಚ್ಚಗಿನ ಪ್ರದೇಶದಲ್ಲಿ ಆಶ್ರಯ ಪಡೆಯಲು ಬರಬಹುದು. ಪರಿಸರ ವ್ಯವಸ್ಥೆಯ ಆರೋಗ್ಯದ ಚಿಹ್ನೆ. ಈ ಹಲ್ಲಿಗಳು ತಮ್ಮ ಪರಿಸರ ವ್ಯವಸ್ಥೆಗಳಲ್ಲಿ ನೈಸರ್ಗಿಕ ಕೀಟ ನಿಯಂತ್ರಕಗಳಾಗಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಕೀಟಗಳು, ದಂಶಕಗಳು ಮತ್ತು ಇತರ ಸಣ್ಣ ಪ್ರಾಣಿಗಳ ಜನಸಂಖ್ಯೆಯನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತವೆ. ಬಂಗಾಳ್ ಮಾನಿಟರ್ ಇದ್ದರೆ ಇದು ಸಾಕಷ್ಟು ಆಹಾರ ಮೂಲಗಳೊಂದಿಗೆ ಅಭಿವೃದ್ಧಿ ಹೊಂದುತ್ತಿರುವ ಸ್ಥಳೀಯ ಪರಿಸರ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ನಗರ ಅತಿಕ್ರಮಣ. ಆವಾಸ ಸ್ಥಾನದ ನಷ್ಟದಿಂದಾಗಿ ಈ ಹಲ್ಲಿಗಳು ಕೆಲವೊಮ್ಮೆ ಮಾನವ ವಸತಿಗಳನ್ನು ಪ್ರವೇಶಿಸುತ್ತವೆ. ಹೆಚ್ಚುತ್ತಿರುವ ನಗರೀಕರಣವು ಅವುಗಳ ನೈಸರ್ಗಿಕ ಆವಾಸ ಸ್ಥಾನಗಳ ಸಂಕುಚಿತಗೊಳ್ಳುವುದರಿಂದ ಅವುಗಳು ಮನೆಯ ಹತ್ತಿರ ಬರುವಂತೆ ಮಾಡುತ್ತವೆ. ಪ್ರಾಯೋಗಿಕ ನಿರ್ವಹಣೆ ಮತ್ತು ಸುರಕ್ಷತಾ ಸಲಹೆಗಳು. ಶಾಂತವಾಗಿರುವುದು ಮತ್ತು ಜಾಗವನ್ನು ನೀಡುವುದು. ಮಾನಿಟರ್ ಹಲ್ಲಿಗಳು ಸಾಮಾನ್ಯವಾಗಿ ನಾಚಿಕೆ ಮತ್ತು ಆಕ್ರಮಣಕಾರಿಯಲ್ಲದ ಪ್ರಾಣಿಗಳಾಗಿವೆ. ಉಡ ನಿಮ್ಮ ಮನೆಗೆ ಪ್ರವೇಶಿಸಿದರೆ ಶಾಂತವಾಗಿರಲು ಪ್ರಯತ್ನಿಸಿ ಹಾಗೂ ಹಠಾತ್ ಆಕ್ರಮಣವನ್ನು ತಪ್ಪಿಸಿ. ಬೆಂಗಾಲ್ ಮಾನಿಟರ್ಗಳು ಬೆದರಿಕೆಯನ್ನು ಅನುಭವಿಸಿದಾಗ ನೈಸರ್ಗಿಕ ಹಾರಾಟದ ಪ್ರತಿಕ್ರಿಯೆಯನ್ನು ಹೊಂದಿರುತ್ತದೆ. ಹಲ್ಲಿಯು ಕೋಣೆಗಳಂತ ಒಳಗೊಂಡಿರುವ ಪ್ರದೇಶದಲ್ಲಿದ್ದರೆ ಅದನ್ನು ಮುಟ್ಟದೆ ಅಥವಾ ಹಾನಿಯಾಗದಂತೆ ಬ್ರೂಮ್ ಸ್ಟಿಕ್ ಅಥವಾ ಉದ್ದನೆಯ ಕೋಲನ್ನು ಬಳಸಿ ನಿರ್ಗಮನದ ಕಡೆಗೆ ನಿಧಾನವಾಗಿ ಓಡಿಸಿ. ಕಿಟಕಿಗಳು ಅಥವಾ ಬಾಗಿಲುಗಳನ್ನು ತೆರೆದು ಬಿಡುವುದರಿಂದ ಅದು ತನ್ನಷ್ಟಕ್ಕೆ ತಾನೇ ತನ್ನ ದಾರಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ವೃತ್ತಿಪರರನ್ನು ಸಂಪರ್ಕಿಸುವುದು. ನೀವು ಅದನ್ನು ಸುರಕ್ಷಿತವಾಗಿ ಓಡಿಸಲು ಸಾಧ್ಯವಾಗದಿದ್ದರೆ ಅಥವಾ ಅದು ಉದ್ರೇಕಗೊಂಡರೆ ವನ್ಯಜೀವಿ ಪಾರುಗಾಣಿಕಾ ಅಥವಾ ಕೀಟ ನಿಯಂತ್ರಣ ಸೇವೆಗಳನ್ನು ತಲುಪುವುದು ಸುರಕ್ಷಿತ ಮತ್ತು ಪ್ರಾಣಿದಯಾ ದೃಷ್ಟಿಯಿಂದ ಒಳ್ಳೆಯದು. ಬೆಂಗಾಲ್ ಮಾನಿಟರ್ಗಳ ಬಗ್ಗೆ ಹೆಚ್ಚುವರಿ ಸಂಗತಿಗಳು. ಆಹಾರ ಮತ್ತು ಬೇಟೆಯಾಡುವ ನಡವಳಿಕೆ. ಈ ಹಲ್ಲಿಗಳು ಮಾಂಸಾಹಾರಿಗಳು ಮತ್ತು ವಾಸನೆಯ ತೀಕ್ಷ್ಣ ಪ್ರಜ್ಞೆಯನ್ನು ಹೊಂದಿರುತ್ತವೆ. ಇವುಗಳು ಬೇಟೆಯನ್ನು ಪತ್ತೆ ಹಚ್ಚಲು ಬಳಸುತ್ತವೆ ಹಾಗೂ ಕೀಟಗಳು ಮತ್ತು ಮೊಟ್ಟೆಗಳಿಂದ ಸಣ್ಣ ಸಸ್ತನಿಗಳು ಮತ್ತು ಸರೀಸೃಪಗಳವರೆಗೆ ವಿವಿಧ ಪ್ರಾಣಿಗಳನ್ನು ತಿನ್ನುತ್ತವೆ. ಅವುಗಳು ಬೇಟೆಯನ್ನು ಮನೆಯಲ್ಲಿ ಪತ್ತೆ ಹಚ್ಚಿದರೆ ಅದು ಮನೆಯೊಳಗೆ ಆಕರ್ಷಿತವಾಗುತ್ತವೆ. ನೈಸರ್ಗಿಕ ರಕ್ಷಣಾ ಕಾರ್ಯವಿಧಾನಗಳು. ಅವುಗಳ ಗಾತ್ರದಿಂದಾಗಿ ಅವು ಬೆದರಿಸುವಂತೆ ಕಂಡರೂ ಬಂಗಾಳ್ ಮಾನಿಟರ್ಗಳು ಸಾಮಾನ್ಯವಾಗಿ ಕೆರಳಿಸಿದರೆ ರಕ್ಷಣೆಗಾಗಿ ತಮ್ಮ ಬಲವಾದ ಬಾಲಗಳನ್ನು ಬಳಸುತ್ತವೆ. ಎದುರಿಸುವ ಬದಲು ಪಲಾಯನ ಮಾಡುವುದು ಅವುಗಳ ಪ್ರಾಥಮಿಕ ಪ್ರತಿಕ್ರಿಯೆಯಾಗಿದೆ. ಸ್ಥಳೀಯ ಲೋಕದಲ್ಲಿ ಪಾತ್ರ. ಬಂಗಾಲ್ ಮಾನಿಟರ್ ಸ್ಥಳೀಯ ಪುರಾಣಗಳಲ್ಲಿ ಒಂದು ಸ್ಥಾನವನ್ನು ಹೊಂದಿದೆ. ಕೆಲವು ಜಾನಪದವು ಅದಕ್ಕೆ ಅತೀಂದ್ರಿಯ ಶಕ್ತಿಗಳನ್ನು ಉಲ್ಲೇಖಿಸುತ್ತವೆ. ಪ್ರಾಚೀನ ಕಾಲದಲ್ಲಿ ಈ ಹಲ್ಲಿಗಳು ತಮ್ಮ ಹಿಡಿತದ ಸಾಮರ್ಥ್ಯದಿಂದಾಗಿ ತರಬೇತಿ ನೀಡಲ್ಪಟ್ಟವು ಹಾಗೂ ಅವುಗಳ ಉಗುರುಗಳು ಮತ್ತು ಬಾಲಗಳ ಬಲದಿಂದಾಗಿ ನಿರ್ದಿಷ್ಟ ಕಾರ್ಯಗಳಿಗಾಗಿ ಬಳಸಲಾಗುತ್ತಿತ್ತು. ಒಟ್ಟಾರೆಯಾಗಿ ಬಂಗಾಳ್ ಮಾನಿಟರ್ ಹಲ್ಲಿಯ ಭೇಟಿಯನ್ನು ಗೌರವ ಮತ್ತು ಪರಿಸರದ ಜಾಗೃತಿಯ ದೃಷ್ಟಿಯಿಂದ ನೋಡಬಹುದು. ಅವು ಪ್ರಯೋಜನಕಾರಿ ಜೀವಿಗಳು ಹಾಗೂ ಅವುಗಳ ಉಪಸ್ಥಿತಿಯು ಸ್ಥಳೀಯ ಪರಿಸರ ವ್ಯವಸ್ಥೆಯ ಶ್ರೀಮಂತಿಕೆ ಮತ್ತು ವನ್ಯಜೀವಿಗಳೊಂದಿಗೆ ಮಾನವ ಸಹಬಾಳ್ವೆಯ ಅಗತ್ಯ ಎರಡನ್ನೂ ಎತ್ತಿ ತೋರಿಸುತ್ತವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.